ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. White topping black dot ವಿಶೇಷ ಕಾರ್ಯಕ್ರಮ. ಏನಿದು ವೈಟ್ ಟಾಪಿಂಗ್ ಬ್ಲಾಕ್ ಡಾಟ್? ಹೌದು, ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೆಂಗೇರಿ ಉಪನಗರದ ಆರನೆಯ ಮುಖ್ಯ ರಸ್ತೆ ವೈಟ್ ಟಾಪಿಂಗ್ ಆಗ್ತಾ ಇದೆ. ಆದರೆ ಬ್ಲಾಕ್ ಡಾಟ್ಗಳು ಜಾಸ್ತಿ ಆಗ್ತಾ ಇದೆ. ಬ್ಲಾಕ್ ಡಾಟ್ ಬಗ್ಗೆ ಮಾತನಾಡಿದ್ರು ಕೇಳೋರಿಲ್ಲ, ಮಾತಾಡದೇ ಇದ್ದರೂ ಹೇಳೋರಿಲ್ಲ. ಹೇಳೋರು ಕೇಳದವರು ಇಲ್ದಲೇ ಇರುವಂಥ ಸ್ಥಿತಿ BBMPದು. ಅದೇ ರೀತಿ ಗುತ್ತಿಗೆದಾರದು. ಯಾರಿಗೂ ಹೆದರದ, ಯಾರಿಗೂ ಕೇರ್ ಮಾಡದೇ ಇರುವ ರೀತಿಯೊಳಗೆ ಜಡ್ಡುಗಟ್ಟಿ ಹೋಗಿದ್ದಾರೆ ಗುತ್ತಿಗೆದಾರರು ಅಂತ ಹೇಳ್ತಾ ಇದ್ದಾರೆ. ನಮಗೆ ಗೊತ್ತಿಲ್ಲ ಕಾಮಗಾರಿ ಸರಿಯಾಗಿ ನಡೀತಾ ಇದೆಯಾ, ಕಾಮಗಾರಿಯೂ ಸರಿ ಇಲ್ಲ ಅನ್ನುವಂಥ ಒಂದಷ್ಟು ವರದಿಗಳು ಯಾರೋ ಹೇಳಿದ್ರು ಅಂತ ಹೇಳ್ತಾ ಇಲ್ಲ. ಇಲ್ಲಿ ಕಣ್ಣಾರೆ ಕಂಡಿರುವುದರ ಜೊತೆ ಒಳಗೆ ಅವರದೇ ಪಕ್ಷದ ಮುಖಂಡರುಗಳು, ಅವರ ಪಕ್ಷದವರಷ್ಟೇ ಅಲ್ಲದೆ ವಿರೋಧ ಪಕ್ಷದ ಮುಖಂಡರುಗಳು ಕೂಡ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಪೂರ್ಣ ವಿವರ ಕೊಡುವುದಕ್ಕೂ ಮುನ್ನ ಒಂದು ಸಣ್ಣ ಮನವಿ. ವೈಟ್ ಟಾಪಿಂಗ್ ಬ್ಲಾಕ್ ಡಾಟ್ ಬಗ್ಗೆ ಈ ಕ್ಷೇತ್ರದ ಶಾಸಕ ST Somashekar ಅವರು ಸ್ಥಳ ಪರಿಶೀಲನೆಯನ್ನು ಮಾಡಿ ಪರಿಪೂರ್ಣವಾಗಿ ಗಮನಿಸಿ ಅಲ್ಲಿಯೇ ಸೂಚನೆಯನ್ನು ಕೊಡಬೇಕು. ಇಲ್ಲದೇ ಹೋದರೆ ಏನು ವೈಟ್ ಟಾಪಿಂಗ್ ಆಗುವಂತಹ ಒಂದು ಬಹುದೊಡ್ಡ ಕಾರ್ಯವನ್ನು ಸೋಮಶೇಖರ್ ಅವರ ಆಸಕ್ತಿಯಿಂದ ಮಾಡ್ತಾ ಇದ್ದೀರಿ. ನಿಮ್ಮ ಆಸಕ್ತಿಗೆ ಜನ ನಿರಾಸಕ್ತಿ ತೋರಿಸ್ತಾ ಇದ್ದಾರೆ. ಇದು ನಿಮಗೆ ಡಾಟ್ ಆಗುತ್ತೆ, ಬ್ಲಾಕ್ ಡಾಟ್ ಆಗುತ್ತೆ. ಸನ್ಮಾನ್ಯ ಸೋಮಶೇಖರ್ ಅವರೇ, ಗುತ್ತಿಗೆದಾರನ ಕಿವಿ ಹಿಂಡಿ ನೀವು ಕೆಲಸವನ್ನು ಮಾಡಿಸ್ಬೇಕಾಗತ್ತೆ. White topping okay, black dot ನಿಮಗೆ ಬೇಡ, ದಯವಿಟ್ಟು ಇದನ್ನು ಗಮನಿಸಿ ಅನ್ನುವಂಥದ್ದು ಒಂದು ಕಳಕಳಿಯ ಮನವಿ ಅಷ್ಟೇ. ಆರನೇ ಮುಖ್ಯ ರಸ್ತೆನ ವೈಟ್ ಟಾಪಿಂಗ್ ಆಗುತ್ತೆ ಅಂತ ಹೇಳಿದಾಗ ಅದು ಬೇಡ, ಬೇಕು, ಸರಿ ಇಲ್ಲ ಅಂತ ನೂರಾರು ವಾದಗಳಾಯಿತು, ವಿವಾದಗಳಾಯಿತು, ವರದಿ ಆಯಿತು. ಅದಾದ ಮೇಲೆ ವೈಜ್ಞಾನಿಕವಾಗಿ ಅದನ್ನು ಸರಿಪಡಿಸಲಾಗುತ್ತೆ ಅಂತ ಹೇಳಿ ಶಾಸಕರಾದ ಸೋಮಶೇಖರ್ ಅವರೇ ಸ್ಥಳ ಪರಿಶೀಲನೆಯನ್ನು ಮಾಡಿ ಒಂದಷ್ಟು ಸೂಚನೆಗಳ ಕೊಟ್ಟು ಅಲ್ಲಿಯ ನಿವಾಸಿಗಳನ್ನು ಒಪ್ಪಿಸಿ ಕೆಲಸವನ್ನು ಆರಂಭವನ್ನು ಮಾಡಿದ್ರು, ಕಾಮಗಾರಿಯನ್ನು ಆರಂಭವನ್ನು ಮಾಡಿದ್ರು. ಆದರೆ ಒಂದಷ್ಟು ನಿಮಗೆ ವಿವರವನ್ನು ಕೊಡ್ತಾ ಹೋಗ್ತಾನೆ, ಇದು ಸರಿಯಾ ಅನ್ನುವಂಥದ್ದು ಯೋಚನೆಯನ್ನು ಮಾಡಿ. ವೈಟ್ ಟಾಪಿಂಗ್ ಆರನೇ ಮುಖ್ಯ ರಸ್ತೆಯಲ್ಲಿ ಆಗ್ತಾ ಇದೆ. ಆ ವೈಟ್ ಟಾಪಿಂಗಿನ ಕಾಮಗಾರಿಯ ವಿವರವನ್ನು ನಿಮಗೆ ತೋರಿಸುವ ಮುನ್ನ ಈ ಹಿಂದೆ ನಾವು ಒಂದು ಅನೇಕ ಬಾರಿ ವರದಿಯನ್ನು ಮಾಡಿದ್ವಿ. ಅದರ ಪೂರ್ಣವಾಗಿರ್ತಕ್ಕಂಥ ಕಾಮಗಾರಿಯ ವಿವರವಾದ ಒಂದು ಬೋರ್ಡ್ ಹಾಕಬೇಕು ಅಂತ. ಅಂದಾಜು ವೆಚ್ಚ ಎಷ್ಟು, ಯಾರು ಗುತ್ತಿಗೆದಾರರು, ಯಾರನ್ನು ಸಂಪರ್ಕ ಮಾಡಬೇಕು, ಎಷ್ಟು ಅವಧಿಯೊಳಗೆ ಕೆಲಸ ಮುಗಿಬೇಕು, ಯಾವಾಗ ಆರಂಭವಾಗಿದೆ ಎನ್ನುವಂಥ ಪೂರ್ಣ ಮಾಹಿತಿಯನ್ನು ಪಾರದರ್ಶಕ ಕಾಯ್ದೆಯ ಅನ್ವಯ ಆರಂಭ ಎಲ್ಲಾಗತ್ತೆ, ಅಂತ್ಯ ಎಲ್ಲಾಗತ್ತೆ, ಅಲ್ಲಿ ಎರಡೂ ಕಡೆಗೂ ಬೋರ್ಡ್ ಹಾಕಬೇಕು, ನಾಮಫಲಕ ಹಾಕಬೇಕು ಅಂತೇಳಿ ವರದಿಯ ಮೇಲೆ ವರದಿಯನ್ನು ಮಾಡಿ ಸಾಕಾಗಿ ಹೋಗಿ ಇವರು ಮಾಡುವುದಿಲ್ಲ ಅಂತ ಬೇಸತ್ತ ಮೇಲೆ ಇತ್ತೀಚೆಗೆ ಒಂದು ಬೋರ್ಡ್ ಹಾಕಲಾಗಿದೆ.
ಆ ಬೋರ್ಡನ್ನು ನೋಡಿದಾಗಲೇ ಹೇಳಬಹುದು ಕಾಮಗಾರಿಯ ಗುಣಮಟ್ಟ ಎಷ್ಟರ ಮಟ್ಟಿಗೆ ಇರುತ್ತೆ ಅಂತ. ಮುಂದೆ ಹಾಕಿರುವ ಬೋರ್ಡನ್ನು ನೋಡಿ, ಹಿಂದ್ಗಡೆ ಬೋರ್ಡು ನಿಮ್ಮ ಗಮನಕ್ಕೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಕಾಟಾಚಾರದ ಬೋರ್ಡನ್ನು ಹಾಕಿರುವಂಥದ್ದು. ಒಂದು ಯಾವುದೋ ಒಂದು ಶೀಟ್ ಒಳಗೆ ಪ್ರಿಂಟ್ ತೆಗೆದುಕೊಂಡು ಬಂದು ತುಕಾಲಿ ಹಳೆಯ ಕಿತ್ತು ಹೋಗಿರ್ತಕ್ಕಂಥ ಬೋರ್ಡ್ಗೆ, ಕಾರ್ಡ್ಬೋರ್ಡ್ ಶೀಟ್ಗೆ ಹಂಚಿರ್ತಕ್ಕಂಥದ್ದನ್ನು ನೋಡಿ. ಮಳೆ ಹೊಡೆದಿರೋದು, ಅಂಟಿಸಿರೋದು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇದೆ. ಅಂದಾಜು ವೆಚ್ಚ ಅವ್ರು ಹಾಕಿರೋದು 100 ಕೋಟಿ ರೂಪಾಯಿ. ಕಾಮಗಾರಿಯ ಆರಂಭ 13/3/2024. ಕಾಮಗಾರಿ ಅಂತ್ಯ ಆಗ್ತಕ್ಕಂಥದ್ದು 11 ತಿಂಗಳು. ಗುತ್ತಿಗೆದಾರ ಹೆಸರು ಶಂಕರಗೌಡ ಹೊಸಮನಿ, ಮೆಸರ್ಸ್ ಅಪ್ಪಾಜಿ ಬಿಲ್ಡರ್ಸ್. ಇನ್ನು ಉಳಿದಂಥ ಮಾಹಿತಿಗಳಿದೆ. 100 ಕೋಟಿ ರೂಗಳ ಅಂದಾಜು ವೆಚ್ಚದ ಈ ಬೋರ್ಡಿನ ಸ್ಥಿತಿಗತಿಯನ್ನು ಗಮನಿಸಿದಾಗಲೇ ಅರ್ಥ ಮಾಡಿಕೊಳ್ಳಬೇಕು. ಒಂದು, ಅಧಿಕೃತವಾಗಿ 11 ತಿಂಗಳು ಬೆಲೆ ಬಾಳುವಂಥ ಅಥವಾ ಬಾಳಿಕೆ ಬರುವಂಥ ಬೋರ್ಡನ್ನು ಹಾಕುವುದಕ್ಕೆ ಇವರಿಗೆ ಆಗಿಲ್ಲ ಅಂತ ಹೇಳಿದ್ರೆ ಇನ್ನು ಎಷ್ಟರ ಮಟ್ಟಿಗೆ ಕಳಪೆ ಕಾಮಗಾರಿ ಆಗ್ತದೆ ಅನ್ನುವಂಥ ಇದೇ ಸಾಕ್ಷಿ. ಈ ಬೋರ್ಡನ್ನು ನೋಡಿ, ಎರಡೂ ಕಡೆಗೂ ನಿಮ್ಗೆ ಗಮನಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಬಹುಶಃ ಈ ಬೋರ್ಡ್ ಹಾಕಿ ಅಂತ ಹೇಳಿದಂಥ ಇಂಜಿನಿಯರ್ಗಳು ಇದು ಏನು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಆ ಇಂಜಿನಿಯರ್ ವಿಚಾರಕ್ಕೆ ನಾನು ಆಮೇಲೆ ಬರ್ತೇನೆ. ಅದ್ರ ಜೊತೆ ಒಳಗೆ ಘಾಟ್ ಸೆಕ್ಷನಲ್ಲಿ ಚರಂಡಿ ಇರುತ್ತೋ ಇರಲ್ವೋ ಗೊತ್ತಿಲ್ಲ ರೀ. ಆದರೆ 6ನೇ ಮುಖ್ಯ ರಸ್ತೆಯಲ್ಲಿ ವೈಟ್ ಟಾಪಿಂಗ್ ಮಾಡುವ ಸಂದರ್ಭದಲ್ಲಿ ಘಾಟ್ ಸೆಕ್ಷನ್ ರೀತಿ ಚರಂಡಿ ನಿರ್ಮಾಣವಾಗಿದೆ. ಸಾಮಾನ್ಯವಾಗಿ ಹೊಸ ಚರಂಡಿಯ ನಿರ್ಮಾಣವಾಗುವಾಗ ಆದಷ್ಟು ನೇರವಾಗಿ ತೆಗೆದುಕೊಂಡು ಹೋಗುವ ಪ್ರಯತ್ನ ಇಲ್ಲ. ಆದರೆ ಇಲ್ಲಿ ಹೇಗೆ ಹೇಗೆ ಹೋಗಿದೆ ಹಾಗಾಗಿ ಘಾಟ್ ಸೆಕ್ಷನ್ ಟೈಪ್ ಚರಂಡಿ ಮಾಡಿರುವಂಥದ್ದು. ತುಕ್ಕು ಹಿಡಿದ ಕಬ್ಬಿಣಗಳ ಬಳಕೆಯಾಗಿದೆ. ಎಷ್ಟೋ ಕಡೆ ಹಳೆಯ ಕಬ್ಬಿಣವನ್ನು ಬಳಕೆ ಮಾಡಿದ್ದಾರೆ ಅಂತ ದೂರಿದ್ದಾರೆ. ಅಲ್ಲಿ ನೋಡಿದ್ರೆ ಅನ್ನಿಸ್ತಾ ಇತ್ತು ನಮಗೆ. ಹೊಸ ಕಬ್ಬಿಣಕ್ಕೂ ಹಳೆ ಕಬ್ಬಿಣಕ್ಕೂ ವ್ಯತ್ಯಾಸ ಗೊತ್ತಾಗುತ್ತೆ. ತುಕ್ಕು ಹಿಡಿದ ಹೋದ ಕಬ್ಬಿಣವನ್ನು ಬಳಕೆ ಮಾಡ್ತಾ ಇದ್ದಾರೆ. ಯಾರು ನೋಡೋರು, ಯಾರು ಕೇಳೋರು, ಯಾರು ಯಾರಿಗೆ ಕೇರ್ ಮಾಡಬೇಕು ಅನ್ನುವಂಥದ್ದು ಇವ್ರ ಸ್ಥಿತಿ ಇರಬಹುದು ನಂಗೆ ಗೊತ್ತಿಲ್ಲ. ಅಷ್ಟೇ ಅಲ್ಲ, ಚರಂಡಿಯ ಹೊಸದಾಗಿ ಏನು ಮಾಡ್ತಾ ಇದ್ದಾರೆ, ಹಳೆ ಚರಂಡಿಯ ಸಾಕಾಗಿದ್ದನ್ನು ಉಳಿಸಬಹುದಾಗಿತ್ತು ಅನ್ನುವಂಥದ್ದು ಹಲವರ ವಾದ. ಹೊಸದಾಗಿ ಮಾಡಿದ ಚರಂಡಿ ಅದು, ಈಗ ಮಾಡಿರುವ ಚರಂಡಿಯ ಕ್ವಾಲಿಟಿಯೂ ಇಲ್ಲ. ಅದಕ್ಕೆ ಹಾಕಿರೋ ಕಾಂಕ್ರೀಟ್ ನೋಡಿ ನೀವೇ ಗೊತ್ತಾಗುತ್ತೆ, ಯಾವಾಗ ಕಿತ್ತು ಹೋಗುತ್ತೋ ಗೊತ್ತಿಲ್ಲ. ನಿಮಗೆಲ್ಲವನ್ನು ಜೂಮ್ ಮಾಡಿ ತೋರಿಸ್ತೀನಿ ನಾನು. ಕಾಂಕ್ರೀಟ್ ಅಷ್ಟೇ ಅಲ್ಲ, ಕಟ್ಟಿರುವ ಕಬ್ಬಿಣ ಅದು ನೋಡಿ ಹೇಗಿದೆ ಅಂತೇಳಿ. ಸಾಕ ಈ ಕಬ್ಬಿಣದ ಕ್ವಾಲಿಟಿ? ಸಾಕು ಅಂದ್ರೆ ಸಾಕು. ಯಾಕಂದ್ರೆ ನಾವ್ಯಾರು ಏನು ಎಕ್ಸ್ಪರ್ಟ್ಗಳಲ್ಲ, ಆದರೆ ನೋಡಿದ ತಕ್ಷಣ ಹೇಳ್ಬೋದು ಇದು ಅಲ್ಲ. ವೈಟ್ ಟಾಪಿಂಗಿಗೆ ಬೇಕಾಗುವ ರೀತಿ ಒಳಗೆ ನಿರ್ಮಾಣ ಮಾಡಬೇಕಾದ ಚರಂಡಿಗೆ ಬಳಸಿರುವ ಕಬ್ಬಿಣದ ಸ್ಥಿತಿಗತಿಗಳನ್ನು ನೋಡಿ. ಎರಡನ್ನು ಗಮನಿಸಿರಿ. ಕಾಂಕ್ರೀಟು ಕೂಡ ಸರಿಯಾಗಿ ಹಾಕಿಲ್ಲ, ಕಬ್ಬಿಣನೂ ಕೂಡ ಕ್ವಾಲಿಟಿಯೂ ಇಲ್ಲ, ತುಕ್ಕಿಡದ ಕಬ್ಬಿಣದ ಬಳಕೆ, ಘಾಟ್ ಸೆಕ್ಷನ್ನ ಚರಂಡಿಗಳನ್ನು ಗಮನಿಸಿದ್ರಿ. ಇನ್ನೊಂದೇನಾಗಿದೆ ಗೊತ್ತಾ? ಸೈಟ್ ಪಕ್ಕದೊಳಗೇನೆ ಡ್ರೈನೇಜ್ ಲೈನ್, ಅದರ ಪಕ್ಕದಲ್ಲಿ ಚರಂಡಿ. ಎಸ್, ಅದು ಯಾವ ವೈಜ್ಞಾನಿಕೋ ಅವೈಜ್ಞಾನಿಕೋ ನನಗೆ ಗೊತ್ತಿಲ್ಲ, ಅದನ್ನು ಇಂಜಿನಿಯರ್ಗಳು ತೀರ್ಮಾನ ಮಾಡುವಂಥದ್ದು. ಆದರೆ ಡ್ರೈನೇಜ್ ಏನಾರ ಪ್ರಾಬ್ಲಮ್ ಆದರೆ ಅದನ್ನು ಸರಿಪಡಿಸೋಕ್ಕಾದ್ರೂ ಒಂದಷ್ಟು ಜಾಗ ಬೇಕಲ್ಲವೇ? ಲೀಕೇಜ್ ಆಯಿತು, ಮತ್ತೊಂದಾಯಿತು ಅಂತ ಹೇಳಿದಾಗ ಆ ಲೀಕೇಜ್ ಆಗಿದ್ದು ಎಲ್ಲಿಗೆ ಹೋಗುತ್ತೆ? ಪಾಯಕ್ಕೆ ಇಳೀತದೆ ಅಥವಾ ಚರಂಡಿಗೆ ಇಳಿಯುವ ಸ್ಥಿತಿಗತಿಗಳಾಗಿರುವಂಥದ್ದು. ಯಾವ ಆಧಾರದ ಮೇಲೆ ಅಟ್ಲೀಸ್ಟ್ ನೀವು ಡ್ರೈನೇಜ್ ಪ್ರಾಬ್ಲಮ್ ಆದರೆ ಒಬ್ಬ ಮನುಷ್ಯ ಅಲ್ಲಿ ಕುಳಿತು ಸರಿ ಮಾಡಬೇಕಲ್ಲ, ಸರಿ ಮಾಡುವಷ್ಟು ಜಾಗವೂ ಬಿಟ್ಟಿಲ್ಲ. ಅದರ ಪಕ್ಕದಲ್ಲೇ ಚರಂಡಿಯನ್ನು ಮಾಡಿರ್ತಕ್ಕಂಥದ್ದು, ಅಥವಾ ಹಳೆಯ ಚರಂಡಿಯನ್ನು ತೆಗೆದಾಗ ಅಲ್ಲಿ ಡ್ರೈನೇಜ್ ಏನು ಮಾಡಿದ್ರಿ, ಪಕ್ಕದಲ್ಲಿದ್ದ ಗೋಡೆಯನ್ನಾದರೂ ಸ್ವಲ್ಪ ಬಿಟ್ಟಿದ್ದಿದ್ರೆ ಅದಕ್ಕೊಂದು ಅಟ್ಯಾಚ್ ಆಗ್ತಾ ಇತ್ತು ಅಂತ ಹಲವಾರು ವಾದ. ನಾನು ಟೆಕ್ನಿಕಲಾಗಿ ನಾನು ಮಾತಾಡ್ಲಿಕ್ಕೆ ನಾನು ರೆಡಿ ಇಲ್ಲ, ಆದರೆ ನೋಡಿದ್ರೆ ಕಣ್ಣಿಗೆ ಕಾಣಿಸ್ತಾ ಇದೆ ಅವೈಜ್ಞಾನಿಕವಾಗಿ ಮಾಡಿದಿರಿ. ಡ್ರೈನೇಜಿನ ಪ್ರಾಬ್ಲಮ್ ನಾಳೆ ದಿವಸ ಅಲ್ಲಿಯ ಮನೆಯವರಿಗೆ ಏನಾದರೂ ಆಯಿತು ಅಂತಂದರೆ ಸಹಜವಾಗಿ ರೋಡನ್ನು ಅಗಿತಾರೆ, ಅಗಿಲಿಕ್ಕೆ ಪರ್ಮಿಷನ್ ಕೊಡಲ್ಲ. ಕತೆ ಏನು ಸ್ವಾಮಿ, ಎಂಥ ವಿಚಿತ್ರವಾಗಿರ್ತಕ್ಕಂಥದ್ದು ನೋಡಿ. 100 ಕೋಟಿ ರೂಗಳ ಪ್ರಾಜೆಕ್ಟ್ 13/3/2024ರಿಂದ ಆರಂಭ, 11 ತಿಂಗಳಲ್ಲಿ ಮುಗಿಬೇಕು. ಇನ್ನು ಕೆಲಸ ಆಮೆಗತಿಯಲ್ಲಿ ನಡೀತಾ ಇದೆ. ಮೊನ್ನೆ ಒಂದು ಮರ ಬಿದ್ದು ಇವರ ತಪ್ಪಿನಿಂದ ಮರ ಬಿದ್ದು ಕಾರು ಡ್ಯಾಮೇಜ್ ಆಯಿತು. ಇನ್ನೂ ಒಂದು, ನೀವೇನು ಚರಂಡಿ ಮಾಡಿರುವ ಕಡೆಗೆ ಕಾಂಕ್ರೀಟ್ ಹಾಕಿದ್ದಾರೆ ನೋಡಿ, ಅಲ್ಲಿ ಸ್ವಲ್ಪ ಬೇರನ್ನು ಕಟ್ ಮಾಡಿದ್ದಾರೆ ಒಂದು ಮರದ್ದು, ನೀವು ನೋಡಿ, ಅದನ್ನು ನಾನು ಜೂಮ್ ಮಾಡ್ತಾ ಇದ್ದೀನಿ. ಮರದ ಬೇರು ಸ್ವಲ್ಪ ಕಟ್ ಮಾಡಿ ಕಾಂಕ್ರೀಟ್ ಹಾಕಿ ಮುಗಿಸಿದ್ರು. ಆ ಬೇರು ಮತ್ತೆ ಬೆಳೆಯುವುದಿಲ್ಲವೇ? ಬೆಳೆದಾಗ ಹಾಕಿರುವ ಕಾಂಕ್ರೀಟ್ ಕಿತ್ಕೊಂಡು ಹೋಗೋದಿಲ್ವೇ? ಚರಂಡಿಗೆ ಡ್ಯಾಮೇಜ್ ಆಗೋದಿಲ್ವೇ? ಅಂದರೆ ಒಂದು ಕಡೆ ವೈಜ್ಞಾನಿಕ, ಇನ್ನೊಂದು ಕಡೆ ಅವೈಜ್ಞಾನಿಕ. ಈ ರೀತಿ ಒಳಗೆ ಮಾಡುವುದರ ಮೂಲಕವಾಗಿ ಅಲ್ಲಿರುವ ಸಾರ್ವಜನಿಕರಿಗೆ ಮುಂದೆ ಸಾಕಷ್ಟು ತೊಂದರೆಯಾಗುವುದು ನಿಶ್ಚಿತ. ಈಗ ಒಂದು ಸುದ್ದಿ, ಅದು ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಅದನ್ನು ಅವರು ಸ್ಪಷ್ಟಪಡಿಸಬೇಕು. ಕಾವೇರಿ ನೀರು ಪಕ್ಕದೊಳಗೆ ದೊಡ್ಡ ಪೈಪ್ ಹಾಕ್ತಾರೆ ಅಂತ ಹೇಳ್ತಾರೆ, ಈಗೇನೋ ಹಾಕಲ್ವಂತೆ ಅಂತ. ಕಾವೇರಿ ನೀರು ಮತ್ತೊಂದು ನೀರುದೆಲ್ಲವೂ ಕೂಡ ರೋಡಿನ ಮಧ್ಯಭಾಗದಲ್ಲಿದೆ. ತೊಂದರೆ ಆದರೆ ರೋಡಿನ ಮಧ್ಯಭಾಗ ಅಗಿಬೇಕಂತೆ ಅಂತೆ ಕಂತೆ ಇದು. ಈ ಸಬ್ಜೆಕ್ಟ್ ಮಾತ್ರ ನಂಗೆ ಗೊತ್ತಿಲ್ಲ, ಅದನ್ನು ಅವ್ರು ಸ್ಪಷ್ಟಪಡಿಸ್ಬೇಕಾಗತ್ತೆ. ಈ ರೀತಿ ಮಾಡ್ತಾ ಇದ್ದಾರಲ್ಲ, ಇದನ್ನು ಕಾರ್ಯಪಾಲಕ ಅಭಿಯಂತರಾಗಿರ್ತಕ್ಕಂಥ ಆರೀಫ್ ಅವರು ಒಮ್ಮೆಯೂ ಬಂದು ಇದನ್ನು ಸ್ಥಳ ಪರಿಶೀಲನೆಯನ್ನು ಮಾಡಿಲ್ಲ, ಮಾಡುವುದಕ್ಕೆ ಅವ್ರು ತಯಾರು ಇಲ್ಲ. BBMPಯ ಮೇಜರ್ ವರ್ಕ್ಸಿನ ಆರೀಫ್ ಅವರು ಏನಿದ್ದಾರೆ, ಅವ್ರಿಗೆ ಇದು ಏನೂ ಆಗಬೇಕಿಲ್ಲ, ಅವ್ರು ಬರೋದು ಬರುತ್ತೆ, ಹೋಗೋದು ಹೋಗುತ್ತೆ, ತಲೆ ಕೆಡಿಸಿಕೊಳ್ಳುವಂಥ ಸ್ಥಿತಿಯಲ್ಲಿ ಅವ್ರು ಇಲ್ಲವೇ ಇಲ್ಲ. ಇನ್ನು ಈ ಇದರಲ್ಲ ಸುರೇಶ್ ಯಾರ ಫೋನನ್ನು ರಿಸೀವ್ ಮಾಡಲ್ಲ. ಕಾಮಗಾರಿ ಆರಂಭವಾಗಿ ಇಷ್ಟು ದಿವಸ ಆದಮೇಲೆ 2 ಸಲ ಮಾತ್ರ ಕಾಟಾಚಾರಕ್ಕೆ ವಿಸಿಟ್ ಕೊಟ್ಟಿದ್ದಾರಂತೆ.
ಅಲ್ರಿ, ಸಾರ್ವಜನಿಕರ ತೆರಿಗೆಯ ಹಣ 100 ಕೋಟಿ ರೂಪಾಯಿ ಪೋಲಾಗ್ತಾ ಇದೆ, ವೈಟ್ ಟಾಪಿಂಗ್ ಬ್ಲಾಕ್ ಡಾಟ್ ಆಗಿದೆ, ಅಧಿಕಾರಿಗಳ ತಲೆಯೊಳಗೆ ಏನಿದೆ ಅನ್ನುವಂಥದ್ದನ್ನು ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂದರೆ ಸೋಮಶೇಖರು ಪಕ್ಷವನ್ನು ಬಿಟ್ಟು ಆ ಪಕ್ಷಕ್ಕೋಗಿ ಅವರಿಂದ ಅಂಗಲಾಚಿ ಅಥವಾ ಇನ್ನೇನೋ ಅಧಿಕಾರವನ್ನು ಚಲಾಯಿಸಿ ಹಣವನ್ನು ತಂದು ಕೋಟಿ ಕೋಟಿ ತಂದು ಹಾಕ್ತಾರೆ. ಸೋಮಶೇಖರ್ ಮಾಡ್ತಿರ್ತಕ್ಕಂಥ ಉತ್ತಮ ಕಾರ್ಯಕ್ಕೆ ಅಧಿಕಾರಿಗಳು ಕೈ ಜೋಡಿಸದೆ ಕಮಿಷನ್ ಆಸೆಗೆ ಬಲೆ ಬಿದ್ದು ಇರುವುದರಿಂದ ಸೋಮಶೇಖರ್ ತಂದಂಥ ಈ ಒಂದು ಅತ್ಯುತ್ತಮ ಕಾರ್ಯ ಅವ್ರಿಗೂ ಬ್ಲಾಕ್ ಡಾಟ್ ಆಗುತ್ತೆ. ಸೋಮಶೇಖರ್ ಅವರು ಇದರ ಬಗ್ಗೆ ತಕ್ಷಣವೇ ಸಭೆಯನ್ನು ಕರೆದು ಕ್ಲಾಸ್ ತೆಗೆದುಕೊಳ್ಳದೆ ಹೋದರೆ ಸಾರ್ವಜನಿಕರು ನಿಮ್ಮನ್ನು ನೇರವಾಗಿ ಬೈಲಿಕ್ಕಾಗದೇ ಇದ್ದರೆ ಮನಸ್ಸಿನಲ್ಲಿ ಬೈಕೋತಾ ಇದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ನಿಮ್ಮದೇ ಪಕ್ಷದ ಕೆಲ ಮುಖಂಡರುಗಳು, ಘಟಾನುಘಟಿ ನಾಯಕರುಗಳು, ಇದೀಗ ತಾನೇ ಹೊಸದಾಗಿ ಅಧಿಕಾರ ಕೊಟ್ಟಂಥ ಮಹಾಶಯರುಗಳು, ಇಡೀ ರೋಡನ್ನು ಅವರೇ ಒಂದು ರೀತಿ ಗುತ್ತಿಗೆ ತೆಗೆದುಕೊಂಡಂತೆ ಆಡ್ತಾ ಇರ್ತಕ್ಕಂಥವರು ಕೂಡ ಎಷ್ಟು ಹೇಳಿದ್ರೂ ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿಯಾಗಿ ಕೂತಿದೆಯಂತೆ. ಹಾಗಾದ್ರೆ ಯಾರು ಹೇಳಬೇಕು ಅವರಿಗೆ? ಯಾರ ಮಾತನ್ನು ಕೇಳಬೇಕು ಈ ಪರಿಸ್ಥಿತಿ ಆದರೆ? ಏನು ಮಾಡ್ತಾ ಇದ್ದೀರಿ ಆರಿಫ್ ಅವರೇ? ಏನು ಮಾಡ್ತಿದ್ದೀರಿ ಸುರೇಶ್ ಅವರೇ? 100 ಕೋಟಿ ರೂಪಾಯಿಗಳಿಗೆ ಬರಬೇಕಾದ್ದು ಬರಬಹುದು, ಬರುತ್ತೆ, ಏನಾಗಲಿ, ಆತ್ಮತೃಪ್ತಿ ಮನತೃಪ್ತಿಯ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿ ನಿಮಗಿದ್ದರೆ ಈ ಕ್ಷಣವೇ ಭೇಟಿಯನ್ನು ಕೊಡಿ. ಈ ಬೋರ್ಡ್ ಇದೆಯಲ್ಲ, ನಾಮಫಲಕವನ್ನೇ ನೋಡಿದ್ರೆ ಅರ್ಥ ಆಗುತ್ತೆ. ಮತ್ತೆ ಮತ್ತೆ ನಾನು ನಿಮಗೆ ನಾಮಫಲಕವನ್ನು ತೋರಿಸ್ತಾ ಇದ್ದೀನಿ. ನಾಮಫಲಕ ಹಾಕಿಲ್ಲ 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 ಅಂತ ಬಡ್ಕೊಂಡ್ವಿ. ಅದಕ್ಕೆ ಇವ್ರು ಯಾಕೆ ಮತ್ತೆ ಮತ್ತೆ ಸುದ್ದಿ ಮಾಡಿಬಿಟ್ರೆ ಕಷ್ಟ ಅಂತ ತಂದು ಒಂದು ನಾಮಫಲಕವನ್ನು ನೇತು ಹಾಕಿದ್ರಿ. ಹಾಕಿರೋ ಸ್ಥಿತಿ ಏನು ಅಂತಂದರೆ ಆ ಕ್ರಾಸ್ ಬೋರ್ಡನ್ನು ತೆಗೆದು ಬಿಸಾಕಿದ್ರು, ಅದನ್ನು ಮತ್ತೆ ಹೂಳ್ಬಿಟ್ಟು ಅದಕ್ಕೊಂದು ಪಿನ್ ಮಾಡಿದ್ದಾರೆ, ಟ್ಯಾಗ್ ಕಟ್ಟದ ಹಾಗೆ ಒಂದು ತಂತಿಯನ್ನು ಕಟ್ಟಿದ್ದೀರಿ. ಯಾ ನಾಚಿಗೇಡ್ರಿ ಇದು. ಈ ಕುರಿತಂತೆ BBMPಯ ಮುಖ್ಯ ಆಯುಕ್ತರಿಗೂ ಟ್ಯಾಗ್ ಮಾಡಿ ಅನೇಕರು ದೂರನ್ನು ಕೊಟ್ಟರು, ಗಮನಿಸ್ತಾ ಇಲ್ಲವಂತೆ. ಏನಾಗಬೇಕು? ನೀವು ಟ್ಯಾಗ್ ಮಾಡಿದ್ರೆ ಏನು, ಬ್ಯಾಗುಗಳು ಹೋದ ಮೇಲೆ ನಿಮ್ಮ ಟ್ಯಾಗುಗಳು ಏನೂ ಮಾಡಲಾಗುವುದಿಲ್ಲ ಅನ್ನುವುದಕ್ಕೆ ಇದೇ ಸಾಕ್ಷಿ. ಶಂಕರಗೌಡ ಹೊಸಮನಿ ಗುತ್ತಿಗೆದಾರರೇ, ದಯವಿಟ್ಟು ಒಂದಷ್ಟು ಸರ್ಕಾರದ ಹಣ ಅಲ್ಲ ಅದು, ಸಾರ್ವಜನಿಕರ ತೆರಿಗೆಯ ಹಣ, ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಅನ್ನುವಂಥದ್ದನ್ನು ಹೇಳ್ತಾ, ಕೇವಲ ಸೋಮಶೇಖರ್ ಅವರ ಜವಾಬ್ದಾರಿ ಒಂದೇ ಅಲ್ಲ, ಅವರು ಹಣ ತಂದಿದ್ದಾರೆ, ಹಣ ಹಾಕಿದ್ದಾರೆ, ಎಲ್ಲ ಮಾಡಿರಬಹುದು. ಈ ಕ್ಷೇತ್ರದ ಅಂದರೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದರು, ಕೇಂದ್ರದ ಸಚಿವೆ ಶೋಭಾ ಕರಂದ್ಲಾಜೆ ಅವರೇ, ನಿಮ್ಮ ಮೇಲೆ ಒಂದು ಆರೋಪ ಇದ್ದೇ ಇದೆ. ನೀವು ಬಂದರೆ ಎಲ್ಲೋ ಮಾತಾಡಿ ಬೆಂಕಿ ಹಚ್ಚಿ ಹೋಗ್ಬಿಡ್ತೀರಂತೆ ಅಂತ ಒಬ್ಬರಂತಾರೆ, ಮತ್ತೊಬ್ಬರಂತಾರೆ. ನೀವು ಬೆಂಕಿ ಹಚ್ತಿರೋ ಮಾತಾಡ್ತೀರೋ ಏನೋ ಸರಿ, ಬಹುದೊಡ್ಡ ಒಂದು ಪ್ರಾಜೆಕ್ಟ್ ವರ್ಕ್ ನಡೀತಾ ಇದೆ, ಅದು ಸ್ಟೇಟ್ ಗೌರ್ಮೆಂಟ್ ವರ್ಕ್ ಮಾಡಲಿ, ಸೋಮಶೇಖರ್ ವರ್ಕ್ ಮಾಡಿಸ್ಲಿ, ನೀವು ಸಂಸದರು ಅಂದಮೇಲೆ ಒಂದು ವಿಸಿಟ್ ಕೊಟ್ಟು ಏನಾಗಿದೆ ಅಂತ ಗಮನಿಸಬಹುದಾಗಿತ್ತು. ರೈಲ್ವೆ ಕೆಲಸವನ್ನು ಚೆಕ್ ಮಾಡ್ಲಿಕ್ಕೆ ಬಂದ್ರಿ, ರೈಲ್ವೆ ಕೆಲಸದ ಬಗ್ಗೆ ಈಗಾಗಲೇ ಆಗಿ ಹೋಗಿತ್ತು, ಆಗಿ ಹೋಗಿದೆ, ಈಗ ಬಂದು ಏನು ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಕೆಲಸ ಇದು ನಡೀತಾ ಇದೆ, ಗಮನಿಸ್ಬಿಟ್ಟು ಏನು ಅಂತ ಕೇಳ್ಬೋದಲ್ವೇ?
ಅವತ್ತು ನಿಮ್ಮ ಜೊತೆಲಿ ಆರಿಫ್ ಇದ್ದರು, ಅವರಿಗೆ ಇವ್ರು ಯಾರು ಕಂಪ್ಲೇಂಟ್ ಹೇಳಲಿಲ್ಲ ಸ್ಥಳೀಯ ನಾಯಕರುಗಳು. ಇಲ್ಲಿ ಏನಾಗಿದೆ, ಸೋಮಶೇಖರ್ ಮಾಡಿಸುವ ಕೆಲಸ ಬೇರೆ, ಶೋಭಾ ಕರಂದ್ಲಾಜೆ ಮಾಡಿಸುವ ಕೆಲಸ ಬೇರೆ, ಜವರಾಯಗೌಡರು ಮಾಡಿಸುವ ಕೆಲಸ ಬೇರೆ, JDS BJP ಮಾಡಿಸುವ ಕೆಲಸ ಬೇರೆ, ಕಾಂಗ್ರೆಸ್ ಮಾಡಿಸುವ ಕೆಲಸ ಬೇರೆ. ಇದು ನಿಮ್ಮ ನಿಮ್ಮ ವೈಯಕ್ತಿಕ ಇಟ್ಟುಕೊಳ್ಳಿ. ಸಾರ್ವಜನಿಕರ ತೆರಿಗೆಯ ಹಣದಲ್ಲಿ ನಡೆಯುವ ಕಾಮಗಾರಿಗಳನ್ನು ಪರಿಶೀಲನೆ ಮಾಡುವಂಥದ್ದು ನಿಮ್ಮ ಜವಾಬ್ದಾರಿ ಅಂತ ಹೇಳಿದ ಮೇಲೆ ಸರಿಯಾದ ರೀತಿ ಒಳಗೆ ಪಕ್ಷಾತೀತವಾಗಿ ಮಾಡಿಸಿ ಅನ್ನುವಂಥ ಹಲವರ ಒತ್ತಾಯವನ್ನು ನಿಮ್ಮ ಗಮನಕ್ಕೆ ತರ್ತಾ, ವೈಟ್ ಟಾಪಿಂಗ್ ಬ್ಲಾಕ್ ಡಾಟ್, ಆರಿಫ್ ಸುರೇಶ್ ಬಾಯಿ ಮುಚ್ಕೊಂಡು ಕುತ್ಕೊಳ್ಳೋದಕ್ಕಿಂತ ಸ್ಥಳಕ್ಕೆ ಬಂದು ಜನರನ್ನು ಚರ್ಚೆ ಮಾಡಿ, ಗಮನ ಹರಿಸಿ, ಕಬ್ಬಿಣದ ಕ್ವಾಲಿಟಿಯನ್ನು ನೋಡಿ. ಚರಂಡಿಗೆ ಹಾಕಿರುವಂಥ ಕಬ್ಬಿಣದ ಸಾಕ, ಆ ಸೈಜು ಸಾಕ, ಅಷ್ಟೇ ಸಾಕ, ಕಾಂಕ್ರೀಟ್ ಸಾಕ, ಬರೀ ಕಲ್ಲು ಹಾಕಿದ್ರೆ ಕಾಂಕ್ರೀಟ್ ಆಗಲ್ಲ ಅಂತೇಳಿ ಅಂತ ಸುಮ್ಮನೆ ಒಂದಷ್ಟು ಸಿಮೆಂಟನ್ನು ಬೆರೆಸ್ತಾ ಇದ್ರಲ್ಲ, ಗಮನಿಸಿದ್ದೀರಾ? ಒಮ್ಮೆಯಾದರೂ ಬನ್ನಿ. ವೈಟ್ ಟಾಪಿಂಗ್ ಬ್ಲಾಕ್ ಡಾಟ್ ಅಂತ ಹೇಳಿದಾಗ ಕೇವಲ ಯಾವುದೋ ಒಂದು ಬ್ಲಾಕ್ ಡಾಟ್ ಅನ್ಕೋಬೇಡಿ. ಸೋಮಶೇಖರ್ ಅವರು ಇದ್ರ ಬಗ್ಗೆ ಗಮನವನ್ನು ಹರಿಸಬೇಕು. ಇಲ್ಲಿರುವ ಜವಾಬ್ದಾರಿ ಕೊಟ್ಟಿರ್ತಕ್ಕಂಥ ಕೆಲವೊಬ್ಬರಿಗೆ ನೀವು ಹೇಳಬೇಕು, ಸಣ್ಣ ಪುಟ್ಟ ಅಡ್ಜಸ್ಟ್ಮೆಂಟ್ಗಳಿಗಿಂತ ಸಾರ್ವಜನಿಕ ಹಿತದೃಷ್ಟಿಯನ್ನು ಗಮನಿಸಿ ಅಂತ ತಾವು ಹೇಳ್ತೀರಿ ಅಂತ ಭಾವಿಸ್ಕೋತಾ ಇವತ್ತಿನ ಈ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಬೋರ್ಡ್ ಕಳಪೆಯ ಬೋರ್ಡ್ ಹಾಕುವುದರಿಂದ ಹಿಡಿದು ಕಾಮಗಾರಿಯೂ ಕಳಪೆಯಾಗಿ ವೈಟ್ ಟಾಪಿಂಗ್ ಬ್ಲಾಕ್ ಡಾಟ್ ಆದಷ್ಟು ಬೇಗ ನಿವಾರಣೆ ಆಗಲಿ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.